ಇಲೆಕ್ಷನ್ ಎಂಬುದು ದೊಡ್ಡದು ಐತಿ, ಇಲೆಕ್ಷನ್ ಎಂಬುದು ದೊಡ್ಡದು ಐತಿ, ತಿಳ್ಕೊಂಡ ನಡಿಬೇಕರಿ, ಆಹಾ ತಿಳ್ಕೊಂಡ ನಡಿಬೇಕರಿ. ಬ್ಯಾಸರಿಲ್ಲದ ಹತ್ತಿ ತಿರುಗುತ್ತಾರ ಪುಗ್ಸಟ್ಟಿ ಮೋಟಾರಿ. ಬ್ಯಾಸರಿಲ್ಲದ ಹತ್ತಿ ತಿರುಗುತ್ತಾವ ಪುಗ್ಸಟ್ಟಿ ಮೋಟಾರಿ. ಇಲೆಕ್ಷನ್ ಎಂಬುದು ದೊಡ್ಡದು ಐತಿ, ಇಲೆಕ್ಷನ್ ಎಂಬುದು ದೊಡ್ಡದು ಐತಿ, ತಿಳ್ಕೊಂಡ ನಡಿಬೇಕರಿ, ಆಹಾ ತಿಳ್ಕೊಂಡ ನಡಿಬೇಕರಿ. ಬ್ಯಾಸರಿಲ್ಲದ ಹತ್ತಿ ತಿರುಗುತ್ತಾವ ಪುಗ್ಸಟ್ಟಿ ಮೋಟಾರಿ. ಬ್ಯಾಸರಿಲ್ಲದ ಹತ್ತಿ ತಿರುಗುತ್ತಾರ ಪುಗ್ಸಟ್ಟಿ ಮೋಟಾರಿ. ಹಳ್ಳಿ ಹಳ್ಳಿಗೆ ಗಾಯನ ಮಾಡ್ತಾರ ಆಕಳ ಮೋತೆವರಿ, ಇವರು ಆಕಳ ಮೋತೆವರಿ. ಆರಿಸಿ ಬಂದ ಮೇಲೆ ಉದ್ಧಾರ ನಾವು ಮಾಡತೀವಂತಾರಿ. ಆರಿಸಿ ಬಂದ ಮೇಲೆ ಉದ್ಧಾರ ನಾವು ಮಾಡತೀವಂತಾರಿ. ನಿಮ್ಮ ಓಟು ಡಬ್ಯಾಗ ಬೀಳುತನ ದಾರು ಕುಡಿಸತಾರಿ, ಇವರು ದಾರು ಕುಡಿಸತಾರಿ. ಚಿಕನ್ ಅಂತ ಕ್ವಾಣ ತಿನ್ನಿಸ್ತಾರ ಕುಡದ ನಿಷೇಧಾಗರಿ. ಚಿಕನ್ ಅಂತ ಕ್ವಾಣ ತಿನ್ನಿಸ್ತಾರ ಕುಡದ ನಿಷೇಧಾಗರಿ. ಮುತ್ತಿನಂತ ಓಟು ಎಲ್ಲಿ ಹಾಕ್ತಾವ ಹಾಳ ಮಾಡತಾವರಿ, ಇವರು ಹಾಳ ಮಾಡತಾವರಿ. ಎರಡು ಚಿನ್ನ ಬಿಟ್ಟು ನಡುವ ಒತ್ತುತ್ತಾವ ಕುಡದ ನಿಷೇಧಾಗರಿ. ಎರಡು ಚಿಹ್ನೆ ಬಿಟ್ಟು ನಡುವ ಒತ್ತುತ್ತಾವ ಕುಡದ ನಿಷೇಧಾಗರಿ. ಕುಡಿಯುವುದು ತಪ್ಪಲಿಲ್ಲ, ದುಡಿಯುವುದು ತಪ್ಪಲಿಲ್ಲ, ರೈತನ ಹಣೆ ಬಾರಿ, ಆಹಾ ರೈತನ ಹಣೆ ಬಾರಿ. ರೈತ ಅಂಬುದು ಮರೆತ ಬಿಟ್ಟರ ದೇಶದೊಳಗೆಲ್ಲರಿ. ರೈತ ಅಂಬುದು ಮರೆತ ಬಿಟ್ಟರ ದೇಶದೊಳಗೆಲ್ಲರಿ. ಆರಿಸಿ ಬಂದ ಮೇಲೆ ಕೊಟ್ಟ ವಚನ ತಪ್ಪಿ ನಡಿತಾರಿ, ಇವರು ತಪ್ಪಿ ನಡಿತಾರಿ. ಹಳ್ಳಿ ಹಳ್ಳಿಗೆ ಜಗಳವ ಹಚ್ಚಿ ದಿಲ್ಯಾಗ ನಗತಾರಿ. ಹಳ್ಳಿ ಹಳ್ಳಿಗೆ ಜಗಳವ ಹಚ್ಚಿ ದಿಲ್ಯಾಗ ನಗತಾರಿ.
ದೇಶದೊಳಗ ವಾಸುವಿನಾವಳಿ ಇರುವುದು ಜಾಯಿರಿ, ಆಹಾ ಇರುವುದು ಜಾಯಿರಿ. ಹನುಮಂತ ಮಾಸ್ತರ ಕವಿಯ ಬರದಾನ ಮಾರುತಿ ದಯದಿಂದ ರೀ. ಹನುಮಂತ ಮಾಸ್ತರ ಕವಿಯ ಬರದಾನ ಮಾರುತಿ ದಯದಿಂದ ರೀ. ಇಲೆಕ್ಷನ ಎಂಬುದು ದೊಡ್ಡದು ಐತಿ, ಇಲೆಕ್ಷನ ಎಂಬುದು ದೊಡ್ಡದು ಐತಿ, ತಿಳ್ಕೊಂಡ ನಡಿಬೇಕರಿ, ಆಹಾ ತಿಳ್ಕೊಂಡ ನಡಿಬೇಕರಿ. ಬ್ಯಾಸರಿಲ್ಲದ ಹತ್ತಿ ತಿರುಗುತ್ತಾರ ಪುಕ್ಷಟಿ ಮೋಟಾರಿ. ಬ್ಯಾಸರಿಲ್ಲದ ಹತ್ತಿ ತಿರುಗುತ್ತಾರ ಪುಕ್ಷಟಿ ಮೋಟಾರಿ. ಬ್ಯಾಸರಿಲ್ಲದ ಹತ್ತಿ ತಿರುಗುತ್ತಾರ ಪುಕ್ಷಟಿ ಮೋಟಾರಿ.